ರಾಮಲಲ್ಲ ಪ್ರತಿಷ್ಠಾಪನೆ ಪ್ರಯುಕ್ತ ನಗರೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ. ಆರ್ಯವೈಶ್ಯ ಸಮಾಜ ನೇತೃತ್ವದಲ್ಲಿ ವಾಸವಿ ಮಹಿಳಾ ಸಂಘದವರು ಸೋಮವಾರದಂದು ಶ್ರೀ ನಗರೇಶ್ವರ ದೇವಸ್ಥಾನದಲ್ಲಿ ಶ್ರೀರಾಮ ಪ್ರತಿಷ್ಠಾಪನಾ ಮಹೋತ್ಸವದ ಅಂಗವಾಗಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಿದರು. ಹನುಮಾನ್ ಚಾಲೀಸಾ ಪಠಣ, ಶ್ರೀರಾಮಾಕ್ಷರ ಸ್ತೋತ್ರ ಭಜನೆ ಇತ್ಯಾದಿ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ವಾಸವಿ ಮಹಿಳಾ ಮಂಡಳಿಯ ಸದಸ್ಯ ಮಹಾಲಕ್ಷ್ಮಿ ಮಾತನಾಡಿ, ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆ ಸಕಲ ಭಕ್ತಾದಿಗಳಿಗೆ ಸಂತಸ ತಂದಿದೆ ಎಂದು ತಿಳಿಸಿದರು. ಇದಕ್ಕೂ ಮೊದಲು ದೇವಸ್ಥಾನದ ಅರ್ಚಕ ದಿಗಂಬರ್ ಭಟ್ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಿದರು. ಬಳಿಕ ಸಮಾಜದ ವತಿಯಿಂದ ಅನ್ನ ಸಂತರ್ಪಣೆ ನಡೆಸಲಾಯಿತು.
ಅಯೋಧ್ಯೆಯಲ್ಲಿ ರಾಮದೇವರ ಪ್ರತಿಷ್ಠಾಪನೆ ಸಲುವಾಗಿ ಇಂದು ನಾವೆಲ್ಲರೂ ನಗರೇಶ್ವರ ದೇವಸ್ಥಾನದಲ್ಲಿ ಹನುಮಾನ್ ಚಾಲೀಸು, ರಾಮರಕ್ಷ ಸ್ತೋತ್ರ ಪಠಣೆಯನ್ನು ಮಾಡುತ್ತಲಿದ್ದೇವೆ. ಹನ್ನೊಂದು ಗಂಟೆಯಿಂದ ಹಿಡಿದು ಎರಡು ಗಂಟೆಯವರೆಗೂ ರಾಮರಕ್ಷ ಸ್ತೋತ್ರ, ಹನುಮಾನ್ ಚಾಲೀಸನ್ನು ಹೇಳಿ ರಾಮದೇವರ ಕೃಪೆಯ ಕೃಪೆಯ ಪಾತ್ರರಾಗಬೇಕೆಂದು ನಾವೆಲ್ಲರೂ ಮಹಿಳಾ ಮಂಡಳಿಯಲ್ಲಿ, ವಾಸವಿ ಮಹಿಳಾ ಮಂಡಳಿಯಿಂದ ಹಮ್ಮಿಕೊಂಡಿದ್ದೇವೆ. ಇವತ್ತು ಊಟದ ಕಾರ್ಯಕ್ರಮವೂ ಇರುತ್ತದೆ. ಈ ರಾಮದೇವರಿಗೆ ನಮ್ಮೆಲ್ಲ ನಮ್ಮ ದೇವರ ಅನುಗ್ರಹ ನಮ್ಮೆಲ್ಲ ಮಹಿಳಾ ಮಂಡಳಿ ದೇಶದ ಅನುಗ್ರಹ ದೇಶದ ಮೇಲೆ ಇರಲೆಂದು ನಾವೆಲ್ಲರೂ ಆ ರಾಮನಲ್ಲಿ ಬೇಡಿಕೊಳ್ಳುತ್ತೇವೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್.